ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ತೊಂಬತ್ತೆಂಟು. ಮನೆಗೆ ಬಂದ ನಂತರ ಶಕ್ತಿ ಹೇಳಿದಂತೆ ತನ್ನ ಕೆಲಸದಲ್ಲಿ ತೊಡಗಿದ್ದಳು. ಶಿವ ಮಾರನೇ ದಿನದ ಊಟ ಮತ್ತಿತರ ಬೇರೆಯ ಕೆಲಸಗಳಲ್ಲಿ ವ್ಯಸ್ತವಾದ. ರಾತ್ರಿ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮುಗಿಸಿದರು. ಮನೆಯ ತುಂಬ ಜನ ನೋಡಿ ಶಕ್ತಿಗೆ ಖುಷಿ. ಮಾತುಗಳು ಸಾಗಿದಂತೆ ಕೆಲಸಗಳು ಸಾಗಿದ್ದವು. ಮಲಗುವ ಹೊತ್ತಿಗೆ ರಾತ್ರಿ ಹನ್ನೊಂದಾಗಿತ್ತು. ತುಂಬ ಸುಸ್ತಾಗಿದೆ ನನಗೆ ಎನ್ನುತ್ತಾ ಹಾಸಿಗೆಗೆ ಉರುಳಿದ ಶಿವ ಕೋಣೆಗೆ ಬಂದಾಗ. ನಾನು ಹೇಳಬೇಕು ಆ ಮಾತನ್ನ, ಅದು ಬಿಟ್ಟು ನೀನು ಹೇಳ್ತಿದೀಯಲ್ಲ ಎಂದ ಶಕ್ತಿ ತನ್ನ ಒಡವೆ ತೆಗೆದಿಟ್ಟು ಬಟ್ಟೆ ಬದಲಾಯಿಸಿ ಬಂದಳು. ಅವ ಆಗಲೇ ನಿದ್ದೆಗೆ ಜಾರಿದ್ದ. ಅವನ ಪಕ್ಕ ಬಂದವಳೇ ಅರ್ಧ ಮುಚ್ಚಿದ ಅವನ ಕಣ್ಣು ನೋಡಿ ಅವನ ಹಣೆಗೊಂದು ಮುತ್ತಿಟ್ಟಳು. ಮಲಗು ಸುಮ್ನೆ ಎಂದವ ಅವಳ ತೋಳು ಅಪ್ಪಿದ ಅವಳತ್ತ ತಿರುಗಿ. ನನಗೆ ರಾತ್ರಿನೇ ವಿಶ್ ಮಾಡಬೇಕು ಅನ್ನೋ ಯೋಚನೆ ಇಲ್ವಾ ನಿನಗೆ? ಇಷ್ಟು ಬೇಗ ಮಲಗ್ತಿದೀಯಾ? ಕೇಳಿದಳು ಶಕ್ತಿ ಅವನನ್ನು ಕಾಡುತ್ತಾ. ಕಾಡ್ಬೇಡ, ಮಲಗು ಸುಮ್ನೆ ಎಂದ ಮತ್ತೆ ನಿದ್ದೆಯಲ್ಲಿಯೇ. ಕೊನೆ ವರ್ಷನೂ ನನಗೆ ವಿಶ್ ಮಾಡಿಲ್ಲ ಶಿವ ನೀನು. ನೆನಪಿತ್ತವಳಿಗೆ ಅವ ತನಗೆ ವಿಶ್ ಮಾಡಿರಲಿಲ್ಲವೆಂದು. ಈ ವರ್ಷನೂ ಮಾಡೋದಿಲ್ಲ. ನನ್ನಿಂದ ಗಿಫ್ಟ್ ಮತ್ತೆ ವಿಶ್ ಎಕ್ಸ್ಪೆಕ್ಟ್ ಮಾಡಬೇಡ, ಮಲಗು ಸುಮ್ನೆ ಕಣ್ತೆರೆದು ಅವಳನ್ನು ನೋಡುತ್ತಾ ಎಂದವ ಮಲಗಿಬಿಟ್ಟ ಮತ್ತೆ. ಕೊಬ್ಬು ನಿನಗೆ ಎಂದ ಶಕ್ತಿ ಅವನ ಪಕ್ಕದಲ್ಲಿ ಮಲಗಿದವಳು ಬೇಗನೆ ನಿದ್ದೆಗೆ ಜಾರಿದ್ದಳು. ಅವನೇನೋ ತಮಾಷೆ ಮಾಡುತ್ತಿದ್ದಾನೆಂದು ತಿಳಿದು ಕೋಪ ಮಾಡಿಕೊಳ್ಳದ ಶಕ್ತಿಗೆ ಅರಿವಿತ್ತು ಅವ ಹೀಗೆ ತನಗೆ ಬೇಸರ ಮಾಡುವವನಲ್ಲ ಎಂದು. Thank you ಅಪ್ಪ ಎಂದ ಶಕ್ತಿ ರಾಯರ ಕಾಲಿಗೆ ನಮಸ್ಕರಿಸಿದಳು. ರಾಯರು ಅವಳಿಗೆ ವಿಶ್ ಮಾಡಿ ಹಿಂದಿನ ದಿನ ತಂದಿದ್ದ ಸೀರೆಗಳನ್ನು ಕೊಟ್ಟಿದ್ದರು. ಮೀನಾಕ್ಷಿಯವರು ಅವಳಿಗೆಂದೇ ಹಿಂದಿನ ದಿನ ಹೋಗಿ ತಂದಿದ್ದ ಬಳೆಗಳನ್ನು ಅವಳ ಕೈಗೆ ಹಾಕಿದ್ದರು. ಅವರ ಜೊತೆ ಗಂಗಾಧರ್, ಸುಮತಿಯವರ ಕಾಲಿಗೂ ನಮಸ್ಕರಿಸಿದಳು ಶಕ್ತಿ. ಶಿವ ಎಲ್ಲಿ ಕಾಣ್ತಿಲ್ಲ? ಕೇಳಿದರು ಸುಮತಿ. ಇನ್ನೂ ಮಲಗಿದ್ದಾನೆ ಅತ್ತೆ. ಯಾವಾಗಲೂ ಬೇಗ ಏಳೋನು ನೋಡಿ ಇನ್ನೂ ಮಲಗಿದ್ದಾನೆ. ಒಂದು ವಿಶ್ ಮಾಡಿಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕು ಇನ್ನು ಮುಖ ಊದಿಸಿಕೊಂಡೇ ಹೇಳಿದಳು. ಅವನು ನಿನ್ನ ಬೇಕಂತಾನೆ ಕಾಡ್ತಿದ್ದಾನೆ ಎಂದರು ಮೀನಾಕ್ಷಿ. ಗೊತ್ತಿದೆ ಅತ್ತೆ ನನಗೆ, ಈಗ ಎಬ್ಬಿಸ್ತೀನಿ ನೋಡಿ ಎಂದವಳು ಮೆಟ್ಟಿಲು ಹತ್ತಿದಳು. ಅವ ಆಗಲೇ ಎದ್ದು ಬಾತ್ರೂಮಿನಲ್ಲಿದ್ದ. ನೀರಿನ ಸದ್ದು ಕೇಳಿದವಳು ಬಾತ್ರೂಮಿನ ಬಳಿ ಬಂದು ಬಾಗಿಲು ಬಡಿದಳು ಶಿವ ಶಿವ ಎನ್ನುತ್ತ. ಸ್ನಾನ ಮಾಡ್ತಿದ್ದೀನಿ ಅವನ ಧ್ವನಿ ಕೇಳಿತು. ಬೇಗ ಬಾ, ದೇವಸ್ಥಾನಕ್ಕೆ ಹೋಗ್ಬೇಕು ಎಂದಳು ಕೂಗಿ. ಐದೇ ನಿಮಿಷ ಬಂದೆ ಎಂದವನ ಧ್ವನಿ ಕೇಳಿ ಅಲ್ಲಿಯೇ ಕುಳಿತಳು ಮೊಬೈಲ್ನಲ್ಲಿ ಬಂದಿದ್ದ ಸಂದೇಶಗಳನ್ನು ನೋಡುತ್ತಾ. ನಿಮಿಷಗಳು ಕಳೆದು ಅವ ಬಾತ್ರೂಮಿನಿಂದ ಹೊರಬರುತ್ತಿದ್ದಂತೆ ಎದ್ದು ನಿಂತಳು ಅವನನ್ನೇ ನೋಡುತ್ತಾ. ಸೊಂಟಕ್ಕೆ ಟವಲ್ ಸುತ್ತಿಕೊಂಡವನ ಮೈಗೆ ನೀರಿನ ಹನಿಗಳು ಮುತ್ತಿಡುತ್ತಿದ್ದವು ಇನ್ನು. ಏನು ಎಂದ ಅವ ಅವಳ ನೋಟ ನೋಡಿ.
ವಿಶ್ ಮಾಡೋದಿಲ್ವಾ ನನಗೆ ನೀನು? ಮುಖ ಸಣ್ಣದು ಮಾಡಿ ಕೇಳಿದಳು. ನಾನು ಕೊನೆ ವರ್ಷ ವಿಶ್ ಮಾಡಿಲ್ಲ ಅಂತ ನೀನೇ ಹೇಳ್ದೆ. ಮತ್ತೆ ಈ ವರ್ಷನೂ ಬೇಡ ಬಿಡು ಎಂದವ ತನ್ನ ತಲೆಯನ್ನು ಬೇಕೆಂದೇ ಅವಳ ಮುಂದೆ ಅಲುಗಾಡಿಸಿದ, ಕೂದಲಿನ ನೀರು ಅವಳ ಮುಖಕ್ಕೆ ಸಿಡಿಯುವಂತೆ. ಶಿವ ಎಂದಳು ಶಕ್ತಿ ಕೋಪದಲ್ಲಿ. ಎಲ್ರೂ ವಿಶ್ ಮಾಡಿದಾರೆ. ಆಫೀಸ್ ಸ್ಟಾಫ್ನಿಂದ ಮೆಸೇಜ್ ಬಂದು ಬಿದ್ದಿವೆ. ಆದ್ರೂ ನನಗೆ ನಿನ್ನ ವಿಶ್ ಬೇಕಾಗಿದೆ. ನೀನು ಇಷ್ಟೊಂದು ಕಾಡ್ತಿದೀಯ ನನ್ನನ್ನ ರೇಗಿದಳು ಜೋರು ಧ್ವನಿಯಲ್ಲಿ. ಚೀರ್ಬೇಡ ಶಕ್ತಿ ಅಲಕ್ಷ್ಯ ತೋರುವಂತೆ ಎಂದವ ಕಬೋರ್ಡಿನ ಮುಂದೆ ನಡೆದು ತೊಡುವ ಬಟ್ಟೆ ತೆಗೆದ. ನಿನ್ನ ಹೆಂಡ್ತಿ ನಾನು. ನನ್ನನ್ನ ಇಷ್ಟು ಪ್ರೀತಿಸ್ತೀನಿ ಅಂತೀಯ, ಒಂದು ಗಿಫ್ಟ್ ಕೇಳಿದ್ರೂ ಕೊಡಿಸೋದಿಲ್ಲ ಅಂತೀಯ. ಅಟ್ಲೀಸ್ಟ್ ಒಂದು ವಿಶ್ ಬೇಡ್ವಾ ನನಗೆ? ನಿಂತಲ್ಲಿಯೇ ಅವನತ್ತ ತಿರುಗಿ ಎಂದಳು. ಅವ ಅವಳ ಮಾತಿಗೆ ಲಕ್ಷ್ಯ ಕೊಡದೆ ಕಬೋರ್ಡಿನಲ್ಲಿ ಏನೋ ಹುಡುಕುತ್ತಿದ್ದ. ನಿನಗೇ ಕೇಳ್ತಿರೋದು ನಾನು. ಚೀರ್ಬೇಡ ಅಂತ ಹೇಳಿದ್ನಲ್ಲ, ನಿನ್ನೆನೇ ಹೇಳಿದ್ದೀನಿ ನಿನಗೆ ನನ್ನಿಂದ ಏನೂ ಎಕ್ಸ್ಪೆಕ್ಟ್ ಮಾಡ್ಬೇಡ ಅಂತ. ಅವಳತ್ತ ತಿರುಗಿ ಒಮ್ಮೆ ರೇಗಿದನಷ್ಟೆ. ಮತ್ತೆ ಅವನ ಮುಂದೆ ಮಾತನಾಡದವಳು ಕನ್ನಡಿಯ ಮುಂದೆ ಹೋಗಿ ನಿಂತಳು ತಲೆ ಬಾಚುತ್ತ. ನಿಮಿಷ ತಡೆದು ಅವಳತ್ತ ಹೋದ ಶಿವ ಅವಳ ಹಿಂದೆ ನಿಂತು ಕೊರಳಿಗೆ ಸರ ಹಾಕಿದ. ಕನ್ನಡಿಯಲ್ಲಿ ಕಂಡ ಶಕ್ತಿಯ ಕಣ್ಣರಳಿತು. ಅವಳ ಕೊರಳಿಗೆ ಅಂಟಿಕೊಳ್ಳುವ ಚಿಕ್ಕ ಚಿನ್ನದ ಸರ ಅದು. ಲಾಕೆಟ್ನಲ್ಲಿ ಎಸ್ ಎಂಬ ಅಕ್ಷರವಿತ್ತಷ್ಟೆ. ಹಿಂದಿನ ದಿನ ಅವ ತಂದಿದ್ದ ಉಡುಗೊರೆ ಅದು. ಹುಟ್ಟುಹಬ್ಬದ ಶುಭಾಶಯಗಳು ಸಪ್ಲೈಯರ್ ಹೆಂಡ್ತಿ ಎಂದ ಸರ ಹಾಕಿದ ಕೊರಳಿಗೊಂದು ಮುತ್ತಿಟ್ಟು. ಏನೂ ತಂದಿಲ್ಲ, ಬಂಗಾರ ಕೊಡ್ಸೋದಿಲ್ಲ, ವಿಶ್ ಮಾಡೋದಿಲ್ಲ ಅಂತ ಹೇಳಿದ್ದೆ? ಮುನಿಸಲ್ಲೇ ಕೇಳಿದಳು. ಇವತ್ತು ನಿನ್ನನ್ನ ಇಷ್ಟು ಕಾಡದಿದ್ರೆ ಏನ್ ಚೆನ್ನಾಗಿರುತ್ತೆ ಎಂದವ ತಬ್ಬಿದ ಅವಳ ಸೊಂಟ ಬಳಸಿ. ಅವನ ಬರಿಮೈ ಸೋಕಿದಾಗ ಮೈ ಜುಮ್ಮೆಂದಿತು ಶಕ್ತಿಗೆ. Thank you ಎಂದವಳು ಅವನ ಕೈಗಳ ಬಂಧನದಲ್ಲಿಯೇ ಅವನತ್ತ ತಿರುಗಿದಳು. ಈಗ ಖುಷಿನಾ? ಕೇಳಿದ ಅವಳ ಹಣೆಗೆ ತನ್ನ ಹಣೆ ಒತ್ತಿ. ಹಾಂ, ನನಗೆ ಬೇಕಾಗಿದ್ದು ನನಗೆ ಸಿಕ್ತು ಎಂದವಳು ಕೆನ್ನೆಗೊಂದು ಮುತ್ತಿಟ್ಟಳು. ಆದರೆ ನನಗೆ ಬೇಕಾಗಿದ್ದು ಸಿಕ್ಕಿಲ್ವಲ್ಲ ಎಂದವ ಅವಳ ತುಟಿಗಳತ್ತ ಬಾಗಿದ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಇನ್ನು, ಬೇಗ ತಯಾರಾಗು ಎಂದವಳು ಅವನಿಂದ ಬಿಡಿಸಿಕೊಳ್ಳಲು ನೋಡಿದಳು. ಈಗ ಬಿಡ್ತೀನಿ ಶಕ್ತಿ, ಆದರೆ ರಾತ್ರಿ ಇಲ್ಲ ಅನ್ನೋ ಹಾಗಿಲ್ಲ ನೀನು ಬಾಯಿ ತಪ್ಪಿ ಎಂದವನ ಮಾತು ಅವಳಿಗೆ ಅರ್ಥವಾಗದೇ ಇರುವುದೇನು? ಅಂದ್ರೆ ಏನರ್ಥ? ಕೇಳಿದಳು ಅವನನ್ನೇ ನೋಡುತ್ತ. ಏನಿಲ್ಲ ಎಂದವ ಅವಳಿಂದ ನೋಟ ತಪ್ಪಿಸಿಕೊಂಡು ಸರಿದ ಸಿಕ್ಕಿ ಬಿದ್ದೆನೆಂದು. ಹ್ಮ್, ಏನೋ ಪ್ಲಾನ್ ಇದೆ ಸಪ್ಲೈಯರ್ದು ಎಂದವಳು ಅವನಿದ್ದಲ್ಲಿ ಬಂದು ನಿಂತಳು. ಅವ ಶರ್ಟ್ ತೋಳಿಗೇರಿಸುತ್ತ ಏನೂ ಇಲ್ಲ ಎಂದ. ನೀನು ಇಲ್ಲ ಅಂದ್ರೂ ಇದೆ. ನಾನೇನು ಕೋಣೆ ರೆಡಿ ಮಾಡೋದಿಲ್ಲ ಎಂದವಳು ಅವನ ತೋಳಿನ ಮೇಲೆ ಕಂಡ ಶಿವನ ಹಚ್ಚೆಗೊಂದು ಮುತ್ತಿಟ್ಟು ಬೇಗ ತಯಾರಾಗಿ ಬಾ ಕೆಳಗೆ ಎಂದು ಓಡಿದಳು ಅಲ್ಲಿಂದ. ಗೊತ್ತಾಗದೇ ಇದ್ರೂ ಅವಳ ಪ್ಲಾನ್ ಇದೇ ಇತ್ತು ಅನ್ಸುತ್ತೆ ಎಂದುಕೊಂಡವ ಅವಳು ಹೇಳಿದಂತೆಯೇ ತಯಾರಾಗಿ ಕೆಳಗೆ ನಡೆದು ಅವಳ ಜೊತೆ ದೇವಸ್ಥಾನಕ್ಕೆ ನಡೆದ ಮೊದಲು. ಇಬ್ಬರೂ ಶಿವನ ದರ್ಶನ ಮಾಡಿ ಮನೆಗೆ ಬಂದಾಗ ಅವಳಿಷ್ಟದ ಸಿಹಿ ಮಾಡಿದ್ದರು ಮೀನಾಕ್ಷಿ. ಎಲ್ಲರ ಜೊತೆ ತಿಂಡಿ ತಿಂದು ಮಾತನಾಡಿ ಆಫೀಸಿಗೆ ಹೋಗಿದ್ದಳು ಶಕ್ತಿ. ಶಿವ ಸ್ಟೇಷನ್ನಿಗೆ ನಡೆದಿದ್ದ.
ಎಲ್ಲಿದ್ದೀಯಾ ಕೇಶು ಇನ್ನೂ ನೀನು? ಇಷ್ಟೊತ್ತಾದ್ರೂ ಬಂದಿಲ್ಲ? ಕೇಳಿದ. ಶಿವ ಪಾರ್ಟಿಯ ತಯಾರಿಯಲ್ಲಿದ್ದ. ಸಂಜೆ ನಾಲ್ಕು ಗಂಟೆಗೆ ಮನೆಗೆ ಬಂದು ಕೆಲಸಗಳಲ್ಲಿ ವ್ಯಸ್ತವಾಗಿದ್ದ. ಶಕ್ತಿ ಅವನಿಗಿಂತ ಗಂಟೆ ತಡವಾಗಿ ಬಂದಿದ್ದಳು. ಅವಳು ಕೋಣೆಯಲ್ಲಿದ್ದರೆ ಇವ ಹೊರಗಿನ ವ್ಯವಸ್ಥೆಗಳಲ್ಲಿ ತೊಡಗಿದ್ದ. ಇನ್ನೇನು ಕತ್ತಲಾಗುವುದರಲ್ಲಿತ್ತು. ಕೇಶವ ಇನ್ನೂ ಬಂದಿರಲಿಲ್ಲವೆಂದು ಶಿವ ಕರೆ ಮಾಡಿದ್ದ. ಕ್ಷೀರಾ ಭೇಟಿ ಆಗಲು ಹೇಳಿದ್ದಳಲ್ಲ ಕೇಶವನಿಗೆ. ನನಗೆ ಗೊತ್ತಾಗ್ತಿಲ್ಲ ಶಿವ ಇದೇನು? ಇಲ್ಲಿ ಬಂದು ನಿಂತ್ಕೊಳ್ಳೋದಕ್ಕೆ ಹೇಳಿದ್ಲು, ಬಂದಿದ್ದೀನಿ ಅಷ್ಟೆ. ಬೆಳಗ್ಗೆಯಿಂದ ಇದು ನಾಲ್ಕನೇ ಬಾರಿ ಅವಳು ಜಾಗ ಬದಲಾಯಿಸಿದ್ದು. ಏನೋ ತೊಂದರೆ ಇದೆ ಅಂತಿದ್ದಾಳೆ, ಆದ್ರೆ ಮಾತಾಡೋಕೆ ಸಿಗ್ತಿಲ್ಲ ಎಂದ ಕೇಶವ ಕ್ಷೀರಾ ಹೇಳಿದ್ದ ಜಾಗಕ್ಕೆ ಬಂದು ಕಾಯುತ್ತಿದ್ದ. ಅವಳು ಹೇಳಿದಂತೆ ಇವ ಮಾಡುತ್ತಿದ್ದರೆ ಅವಳು ಶಾನ್ ಹೇಳಿದಂತೆ ಕೇಳುತ್ತಿದ್ದಳು. ಕೇಶವ ಶಾನ್ ಉಪಾಯದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ. ಸರಿ, ಹುಷಾರು, ನನಗೆ ಕಾಲ್ ಮಾಡ್ತಿರು ನೀನು ಎಂದ. ಶಿವನಿಗೇನೋ ತಳಮಳ. ಅವನಿಗೆ ಗೊತ್ತು ಕೇಶವ ಎಲ್ಲ ಸಂಭಾಳಿಸುವ ಎಂದು. ಆದರೂ ಜೀವದ ಗೆಳೆಯನಲ್ಲವೇ, ಯೋಚಿಸದೆ ಹೇಗಿರುವ? ಶಕ್ತಿ ತಯಾರಾಗಿದ್ದಾಳೋ ಇಲ್ವೋ ಅಂತ ನೋಡು ಹೋಗು ಶಿವ, ಇಷ್ಟೊತ್ತಾದ್ರೂ ಬರಲಿಲ್ಲ ನೋಡು ಅವಳು ಕೆಳಗೆ ಎಂದರು ಮೀನಾಕ್ಷಿ. ಹಾಂ ಅಮ್ಮ, ನೋಡ್ತೀನಿ ಎಂದು ಮುಂದೆ ಹೆಜ್ಜೆ ಇಟ್ಟ. ಗಂಗಾಧರ ಎದುರಿಗೆ ಬಂದರು. ಮುಖ ತಿರುಗಿಸಿ ನಡೆದ ಕೋಣೆಯತ್ತ. ಶಕ್ತಿ, ಶಕ್ತಿ ಕೂಗಿದ ಕೋಣೆಯ ಬಾಗಿಲು ಬಡಿಯುತ್ತ. ಒಳಗಡೆಯಿಂದ ಲಾಕ್ ಆಗಿತ್ತು. ಹಾಂ ಬಂದೆ ಎಂದವಳು ಬಾಗಿಲು ತೆಗೆದಳು. ಒಳಗೆ ಬಂದವ ಅವಳನ್ನು ನೋಡಿ ನೋಡುತ್ತಲೇ ನಿಂತ. ಯಾಕೆ, ಏನಾಯ್ತು ಎಂದವಳು ಅವನಿಗೆ ಅಚ್ಚರಿ ಮಾಡಿದ್ದು ನಿಜವೇ. ಅವಳುಟ್ಟಿದ್ದು ಕೊನೆಯ ವರ್ಷ ಅವಳ ಬರ್ತಡೇಗೆಂದೇ ಶಿವ ತಂದುಕೊಟ್ಟಿದ್ದ ಕನಕಾಂಬರಿ ಬಣ್ಣದ ಸೀರೆ. ಕೊನೆಯ ವರ್ಷ ತನ್ನ ಬರ್ತ್ಡೇಯ ಮಾರನೇ ದಿನ ಉಟ್ಟವಳು ಮತ್ತೆ ಇಂದೇ ಉಟ್ಟಿದ್ದಳು. ಎಲ್ಲೋ ಬಿಸಾಕಿರಬೇಕು ಎಂದುಕೊಂಡಿದ್ದ ಶಿವನಿಗೆ ನಿಜವೂ ಅಚ್ಚರಿ ಪಡಿಸಿದ್ದಳು. ಕೊರಳಲ್ಲಿ ಅವ ಕಟ್ಟಿದ್ದ ತಾಳಿಯ ಜೊತೆ ಬೆಳಗ್ಗೆ ಅವನೇ ಹಾಕಿದ್ದ ಸರವಿತ್ತು. ಕೈಯಲ್ಲಿ ಅವಳತ್ತೆ ಹಾಕಿದ್ದ ಬಳೆಗಳಿದ್ದವು. ಎಂದಿನಂತೆ ಸರಳವೇ ಅವಳ ಅಲಂಕಾರ. ಶಕ್ತಿ, ಈ ಸೀರೆ? ಕೇಳಿದ ಅವಳನ್ನೇ ನೋಡುತ್ತ. ಎಲ್ಲೂ ಬಿಸಾಕಿಲ್ಲ ಮಿಸ್ಟರ್ ಸಪ್ಲೈಯರ್ ನಾನು ಇದನ್ನ. ಅಪ್ಪ ಅವತ್ತು ಬೇಜಾರು ಮಾಡ್ಕೋತಾರೆ ಅಂತ ಹಾಗೇ ಮೂಲೆಯಲ್ಲಿ ಇಟ್ಟಿದ್ದೆ. ಈಗ ಇದೇ ನನ್ನಿಷ್ಟದ ಸೀರೆ. ಹೇಗಿತ್ತು ಸರ್ಪ್ರೈಸ್ ಎಂದಳು ಅವನ ಕೊರಳಿಗೆ ತನ್ನ ಕೈಗಳನ್ನು ಹಾಕಿ. ನನಗೆ ಗಿಫ್ಟ್ ಸಿಕ್ಕಾಗಾಯ್ತು, thank you ಎಂದವ ಅವಳ ಹಣೆಗೊಂದು ಮುತ್ತಿಟ್ಟ. ನಡಿ ಹೋಗೋಣ ಕೆಳಗೆ ಎಂದವಳು ಅವನ ಜೊತೆ ಕೆಳಗಿಳಿದು ಬಂದಳು. ಪ್ರತಿವರ್ಷದಂತೆ ಮನೆಯ ಗಾರ್ಡನ್ನಿನಲ್ಲೇ ಎಲ್ಲ ತಯಾರಿ ಆಗಿತ್ತು. ಅವಳು ಬರ್ತ್ಡೇ ಆಚರಣೆ ಮಾಡಿಕೊಳ್ಳುವುದು ಬ್ಯುಸಿನೆಸ್ ಉದ್ದೇಶವಷ್ಟೆ. ಇಬ್ಬರೂ ಜೊತೆಗೆ ಮೆಟ್ಟಿಲಿಳಿದು ಹೊರಗೆ ನಡೆದರು. ರಾಯರು ಎದುರಾದರು. ಕೊನೆ ವರ್ಷ ಅವನು ಕಣ್ಣಿಗೆ ಕಾಣಬಾರದು ಅಂತ ಎಷ್ಟು ಕೋಪ ಮಾಡ್ಕೊಂಡಿದ್ದೆ ಅವನ ಮೇಲೆ. ಈಗ ನೋಡು ಅವನನ್ನ ಬಿಟ್ಟು ಸರಿಯೋದೇ ಇಲ್ಲ ನೀನು ಎಂದರು ಶಕ್ತಿಯನ್ನು ನೋಡುತ್ತ. ಹಾಂ ಅಪ್ಪ, ನೀವು ನನಗೆ ಕೊಟ್ಟಿರೋ ಬೆಸ್ಟ್ ಗಿಫ್ಟ್ ಇವನು ಎಂದಳು ಶಿವನನ್ನು ನೋಡುತ್ತ ಪ್ರೀತಿಯಿಂದ. ಅವಳು ತನ್ನನ್ನೇ ನೋಡುವುದನ್ನು ನೋಡಿ ಆದ್ರೆ ನನಗೆ ಇದು ಅವಳನ್ನು ಕಾಡಲು ಯೋಚಿಸಿದಂತೆ ನಟಿಸಿದ. ಶಕ್ತಿಯ ಮುಖ ಗಂಟಾಯಿತು. ಅದನ್ನು ಕಂಡವನೇ ಬೆಸ್ಟ್ ಗಿಫ್ಟ್ ಎಂದ ಮುಗುಳ್ನಗುತ್ತ.
ಕರೆಕ್ಟಾಗಿ ಹೇಳ್ದೆ ಎಂದ ಶಕ್ತಿ ಮುಂದೆ ನಡೆದಳು. ಎಲ್ಲರ ಮುಖದಲ್ಲೂ ನಗುವಿತ್ತು. ಅವಳು ಕರೆದಿದ್ದ ಅತಿಥಿಗಳೆಲ್ಲರೂ ಬಂದಿದ್ದರು. ಶಕ್ತಿಗೆ ಶಿವ ಜೊತೆ ಇದ್ದಾನೆಂಬ ಖುಷಿ ಇತ್ತು. ಆದರೆ ಶಿವನ ಮನವೆಲ್ಲ ಕೇಶವನ ಬಗ್ಗೆ ಯೋಚಿಸುತ್ತಿತ್ತು. ಅವನಿಂದ ಕರೆ ಬಂದಿರಲಿಲ್ಲ. ತಾನೊಮ್ಮೆ ಕರೆ ಮಾಡಿ ನೋಡಿದ್ದ. ಕೇಶವ ರಿಸೀವ್ ಮಾಡಿರಲಿಲ್ಲ. ಎಲ್ಲಿ ಏನಾಗಿದೆಯೋ ಎಂಬ ಸಣ್ಣ ಭಯ. ಆದರೂ ಮುಖದಲ್ಲಿ ನಗುವಿತ್ತು. ಕೊನೆಯ ವರ್ಷ ಶಿವನ ಮುಖ ನೋಡದ ಶಕ್ತಿ ಇಂದು ಅವನ ಜೊತೆಯೇ ನಿಂತು ಕೇಕ್ ಕಟ್ ಮಾಡಿದಳು. ರಾಯರಿಗೆ ಮೊದಲು ತಿನ್ನಿಸಿ ಶಿವನಿಗೆ ತಿನ್ನಿಸಿದ್ದಳು. ಮನೆಯವರೆಲ್ಲರ ಜೊತೆ ಫೋಟೋ ತೆಗೆದುಕೊಂಡಳು. ನಂತರ ಬಂದ ಅತಿಥಿಗಳ ಜೊತೆ ಮಾತಿಗಿಳಿದಳು ಸಮಯ ಕಳೆದಂತೆ. ಶಿವ ಕೂಡ ಅವಳ ಜೊತೆಯೇ ಎಲ್ಲರನ್ನೂ ಮಾತನಾಡಿಸುತ್ತಿದ್ದ. ಶಕ್ತಿ ಅವನ ಕೈ ಹಿಡಿದೇ ನಡೆದು ಎಲ್ಲರಿಗೂ ಅವನನ್ನು ಪರಿಚಯಿಸಿದಳು. ಗಂಟೆ ಕಳೆಯಿತು. ಕೇಶವನ ಸುಳಿವಿಲ್ಲ. ಶಕ್ತಿ ಒಂದ್ನಿಮಿಷ ಬರ್ತೀನಿ ಎಂದವ ಅವಳ ಕೈ ಬಿಡಿಸಿಕೊಂಡು ಇತ್ತ ಬಂದು ಕೇಶವನಿಗೆ ಕರೆ ಮಾಡಿದ. ಅವ ರಿಸೀವ್ ಮಾಡಲಿಲ್ಲ ಈಗಲೂ. ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಕಾಲ್ ಮೀ ಕೇಶು ಎನ್ನುತ್ತಾ ಟೆನ್ಷನ್ನಿನಲ್ಲಿಯೇ ಮತ್ತೆ ಬಂದು ಶಕ್ತಿಯ ಕೈ ಹಿಡಿದ. ಮತ್ತರ್ಧ ಗಂಟೆ ಕಳೆಯಿತು. ಮನೆಯ ವಾಚ್ಮನ್ ಬಂದು ಶಕ್ತಿಯನ್ನು ಕರೆದ. ಮೇಡಂ, ಯಾರೋ ಒಬ್ಬರು ನಿಮ್ಮ ವಿಸಿಟಿಂಗ್ ಕಾರ್ಡ್ ಹಿಡ್ಕೊಂಡು ಬಂದಿದ್ದಾರೆ. ನೀವೇ ಅವರನ್ನು ಬರ್ತ್ಡೇಗೆ ಕರೆದಿದ್ದೀರಾ ಅಂತ ಹೇಳ್ತಿದ್ದಾರೆ ಎಂದು. ಯಾರಂತೆ ಅವ್ರ ಹೆಸರು? ಕೇಳಿದಳು ಶಕ್ತಿ. ಕೇಳಿಲ್ಲ ಮೇಡಂ. ಶಕ್ತಿ, ಯಾರು ಅಂತ ನೋಡು ನೀನು. ನಾನು ಕೇಶುಗೆ ಕಾಲ್ ಮಾಡ್ತೀನಿ ಎಂದ ಶಿವ ಮತ್ತೆ ಫೋನ್ ಹಿಡಿದ. ಶಕ್ತಿ ಗೇಟಿನತ್ತ ನಡೆದು ನೋಡಿದಾಗ ನರಸಿಂಹರವರು ಬಂದು ನಿಂತಿದ್ದರು. ಅಂಕಲ್ ನೀವಾ? ಬನ್ನಿ, ವಾಚ್ಮನ್ಗೆ ಗೊತ್ತಾಗಿಲ್ಲ ಕ್ಷಮಿಸಿ ಕರೆದಳು ಗೌರವದಿಂದ. ಪರವಾಗಿಲ್ಲ ಮಗಳೇ, ಈ ಬಡವನ್ನ ಅವನು ನಿಲ್ಲಿಸಿ ಮಾತನಾಡಿದ್ದೇ ಹೆಚ್ಚು. ಬನ್ನಿ ಅಂಕಲ್ ಒಳಗೆ ಎಂದು ಕರೆದಾಗ ಅವರು ಮುಂದೆ ಬಂದರು ಗಾರ್ಡನ್ನಿನ ಬಳಿ. ಅಲ್ಲಿ ನೆರೆದಿದ್ದ ಜನರನ್ನು ನೋಡಿದವರೇ, ಮಗಳೇ ನಾನು ಈ ಜನರ ಮಧ್ಯೆ ಬರೋದು ಸರಿ ಕಾಣೋದಿಲ್ಲಮ್ಮ, ನಿನಗೆ ಅವಮಾನ ಆಗೋದು ಬೇಡ, ನಾನು ಹೋಗ್ತೀನಿ ಎಂದರು ಹಿಂಜರಿಯುತ್ತ. ಅಂಕಲ್ ಹಾಗೆಲ್ಲ ಅನ್ಬೇಡಿ ಬನ್ನಿ, ನನಗೇನು ಅವಮಾನ ಆಗೋದಿಲ್ಲ ಎಂದಳು ಮತ್ತೆ ಕರೆಯುತ್ತ. ಬೇಡಮ್ಮ, ನನಗೆ ಒಂಥರ ಅನಿಸುತ್ತೆ ಎಲ್ಲರ ಮಧ್ಯೆ ಬರೋದಕ್ಕೆ ಎಂದವರು ಹಿಂದೆ ಸರಿದು ನಿಂತರು ಮುಂದೆ ಹೆಜ್ಜೆ ಇಡದೆ. ಪರವಾಗಿಲ್ಲ ಬನ್ನಿ ಅಂಕಲ್. ಬೇಡಮ್ಮ, ನನಗೆ ಬಲವಂತ ಮಾಡಬೇಡ ಎಂದವರ ಮಾತಿಗೆ ಶಕ್ತಿಗೆ ಮತ್ತೆ ಮತ್ತೆ ಕರೆಯುವುದು ಬೇಡವೆನ್ನಿಸಿತು. ಅವಳು ತನ್ನ ಅಧಿಕಾರ ನೋಡುವವಳಲ್ಲವೇ. ಸರಿ ಅಂಕಲ್, ಇಲ್ಲೇ ಕೂತ್ಕೊಳ್ಳಿ, ನಿಮಗೆ ಊಟ ತಂದು ಕೊಡೋದಕ್ಕೆ ಹೇಳ್ತೀನಿ ಎಂದವಳು ಅಲ್ಲಿಯೇ ಇದ್ದ ಕೆಲಸದ ಆಳನ್ನು ಕರೆದು ಹೇಳಿದಳು. ನಿನಗೆ ಏನೂ ಉಡುಗೊರೆ ತರೋದಕ್ಕೆ ಆಗಲಿಲ್ಲಮ್ಮ ನನ್ನಿಂದ, ತಪ್ಪಾಗಿ ತಿಳ್ಕೊಬೇಡ ಎಂದರು ನರಸಿಂಹ ಅವಳನ್ನೇ ನೋಡುತ್ತಾ. ಪರವಾಗಿಲ್ಲ ಅಂಕಲ್, ನೀವು ಬಂದಿದ್ದೇ ಖುಷಿ ನನಗೆ. ಕೂತ್ಕೊಳ್ಳಿ, ನೀವು ಊಟ ತಂದು ಕೊಡ್ತಾರೆ. ಹಾಗೆ ನನ್ನ ಗಂಡ ನಿಮ್ಮನ್ನು ನೋಡಬೇಕು ಅಂತಿದ್ರು, ಅವರನ್ನು ಕರ್ಕೊಂಡು ಬರ್ತೀನಿ ಇರಿ ಎಂದವಳು ಅವರಿಂದ ಸರಿದು ಅತಿಥಿಗಳಿದ್ದಲ್ಲಿ ಬಂದು ಶಿವನನ್ನು ಹುಡುಕುತ್ತಾ ನಿಂತಳು. ತಕ್ಷಣ ಅವನ ಬೈಕಿನ ಸದ್ದಾಯಿತು. ತಿರುಗಿ ನೋಡುತ್ತಲೇ ಅವ ಬೈಕ್ ಹತ್ತಿ ಗೇಟ್ ದಾಟಿದ ವೇಗದಲ್ಲಿ.
ಅತ್ತೆ ಶಿವ ಎಲ್ಲಿಗೋದ? ಕೇಳಿದಳು ಮೀನಾಕ್ಷಿಯವರನ್ನು. ಗೊತ್ತಿಲ್ಲ ಶಕ್ತಿ. ಬರ್ತೀನಿ ಅಂತ ಹೇಳಿ ಶಕ್ತಿಗೆ ಅಂತ ಹೇಳೋಗಿದಾನೆ. ಏನೋ ಕೆಲಸದ ಮೇಲೆ ಹೋಗಿರಬೇಕು. ಬೇಗ ಬರ್ತಾನೆ. ನೀನು ಗೆಸ್ಟ್ ವಿಚಾರಿಸು ಹೋಗು ಎಂದು ಹೇಳಿ ಅಲ್ಲಿಂದ ಸರಿದರು. ಶಕ್ತಿಯ ಮುಖ ಸಣ್ಣದಾಯಿತು ಅವ ಹೇಳದೆ ಹೋದನೆಂದು. ಅಲ್ಲದೆ ಕೇಶವನ ಬಳಿ ಹೋದನೆಂದು ಅವಳಿಗೆ ಯಾರೂ ಹೇಳಬೇಕಿಲ್ಲ. ಅವನೇ ತೆಗೆದಿದ್ದ ಕೇಶವನ ಹೆಸರನ್ನು. ಕೊಟ್ಟ ಮಾತು ಮರೆತನೇನೋ ಎಂಬ ವಿಚಾರ ಬಂದಿತು ತಲೆಯಲ್ಲಿ. ಅಷ್ಟರಲ್ಲಿ ರಾಯರು ಕೂಗಿದರು. ನಡೆದು ಅತಿಥಿಗಳ ಜೊತೆ ಮಾತನಾಡುತ್ತ ನಿಂತಳು ಮನಸ್ಸಿಲ್ಲದೆ. ಕೇಶವ ಕರೆಗೆ ಉತ್ತರಿಸುತ್ತಿರಲಿಲ್ಲ. ಅವನ ಧ್ವನಿ ಕೇಳದೆ ಶಿವನಿಗೆ ಸಮಾಧಾನವಿಲ್ಲ. ಲೊಕೇಶನ್ ಗೊತ್ತಿತ್ತು. ತಡ ಮಾಡದೆ ಬೈಕ್ ಹತ್ತಿ ನಡೆದಿದ್ದ ಶಿವ ಕೇಶವನನ್ನು ಕಾಣಲು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.